ಮಹಿಳೆಯರಿಂದ ಶಕ್ತಿ ಯೋಜನೆ ಸಮರ್ಪಕವಾಗಿ ಬಳಕೆ. ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪ ಅಮರನಾಥ್ ಮಾತನಾಡಿ, ರಾಜ್ಯದ ಮಹಿಳೆಯರು ಸರ್ಕಾರದ ಶಕ್ತಿ ಯೋಜನೆಯನ್ನು ಸಮರ್ಪಕವಾಗಿ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಹೇಳಿದರು. ಚಿಕ್ಕಮಗಳೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಲವು ನ್ಯೂನತೆಗಳು ಕಂಡುಬಂದಿದ್ದು, ಅವುಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಗೊತ್ತಿರುವಂಗೆ ಮೂರು ಉಪಚುನಾವಣೆಗಳಲ್ಲಿ ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಅಭೂತಪೂರ್ವ ಜಯ ಜಯಭೇರಿಯನ್ನು ಗಳಿಸಿ ನಮ್ಮ ಪಕ್ಷವನ್ನು ಗೆಲ್ಲಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಇವತ್ತು ಏನು ಮೂರು ಉಪಚುನಾವಣೆಯ ಎಲೆ ಚುನಾವಣೆಯಲ್ಲಿ ಇರ್ತಕ್ಕಂತಹ ಎಲ್ಲ ನಮ್ಮ ಅಭ್ಯರ್ಥಿಗಳಿಗೆ ನಾನು ಮೊದಲು ನಮ್ಮ ಗ್ಯಾರಂಟಿ ತಂಡದಿಂದ ಶುಭಾಶಯಗಳನ್ನು, ಜೊತೆಗೆ ಅಲ್ಲಿ ನಮಗೆ ತಮ್ಮ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಮತಗಳ ಮುಖಾಂತರ ಆಶೀರ್ವಾದವನ್ನು ನೀಡಿದಂತಹ ಉಪಚುನಾವಣೆಯ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರಿನ ಜನ ಜನತೆಗೆ ನಾನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಮತ್ತು ಪ್ರಾಧಿಕಾರದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಮೊದಲಿಗೆ ಇಚ್ಛಿಸ್ತೇನೆ. ಜನರ ಗೆಲುವು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ. ಇದು ಉಪಚುನಾವಣೆಯ ಗೆಲುವು, ಇದು ಯಾರ ಗೆಲುವು ಅಲ್ಲ, ಇದು ಆ ಕ್ಷೇತ್ರದ ಜನರ ಗೆಲುವು. ಅವರು ತಮ್ಮ ಅಭಿವೃದ್ಧಿಗಾಗಿ, ತಮ್ಮ ಮತ ಕ್ಷೇತ್ರದ ಒಂದು ಅಭಿವೃದ್ಧಿಗಾಗಿ, ತಮ್ಮ ಭವಿಷ್ಯಕ್ಕಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಒಲವನ್ನು ತೋರಿದರೆ ಆ ನಿಟ್ಟಿನಲ್ಲಿ ಇವತ್ತು ಒಂದು ಒಳ್ಳೆ ಸಂದೇಶವನ್ನ ಇಡೀ ರಾಜ್ಯಕ್ಕೆ ಅಲ್ಲ ಇಡೀ ದೇಶ ನೋಡ್ತಾ ಇರ್ತಕ್ಕಂಥ ಚುನಾವಣೆ ಇದಾಗಿತ್ತು ಕೊಟ್ಟಿದ್ದಾರೆ. ಮತ್ತು ನಾನು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷರಿಗೆ ಮತ್ತು ಅವ್ರ ತಂಡಕ್ಕೆ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದ್ರೆ ಅವರು ಕೂಡ ಬಂದು ಉಪಚುನಾವಣೆಯಲ್ಲಿ ಸಾಕಷ್ಟು ತಳಮಟ್ಟದ ಕೆಲಸವನ್ನ ಬೂತ್ಗಳಲ್ಲಿ ಮಾಡಿದ್ರು. ನಮ್ಮ ಗ್ಯಾರಂಟಿಗಳ ಪ್ರಚಾರವನ್ನ ಮನೆ ಮನೆಗೆ ಕೈಗೊಂಡು ಸಾಕಷ್ಟು ಕೆಲಸಗಳನ್ನ ಮಾಡಿದ್ರು. ಹಾಗಾಗಿ ಅವರು ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮುಂದುವರೆದು ಈ ಒಂದು ವಿಜಯೋತ್ಸವವನ್ನು ನಾವು ಆಚರಣೆ ಮಾಡಲೇಬೇಕಲ್ವಾ? ಹಾಗಾಗಿ ಒಂದು ಸಮಾವೇಶ, ಕಾಂಗ್ರೆಸ್ ಪಕ್ಷದ ಸ್ವಾಭಿಮಾನಿ ಜನಪರವಾದಂಥ ಒಂದು ಸಮಾವೇಶವನ್ನು ಹಾಸನ ಜಿಲ್ಲೆಯಲ್ಲಿ ಐದನೇ ತಾರೀಕು ನಿಗದಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಕೇಂದ್ರ ಬಿಂದು, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ ಅನುಷ್ಠಾನದ ಬಹಳ ದೊಡ್ಡ ಪಾತ್ರವನ್ನು ವಹಿಸಿರ್ತಕ್ಕಂತಹ ನಮ್ಮ ಸರ್ಕಾರದ ಬಹಳ ಪ್ರಮುಖವಾದಂಥ ಒಂದು ಶಕ್ತಿ, ಅವರೊಬ್ಬ ವ್ಯಕ್ತಿಯಲ್ಲ, ಅವರೊಬ್ಬ ಶಕ್ತಿಯಾಗಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನ ಒಳಗೊಂಡಂತೆ ಇವತ್ತು ಇಡೀ ಕಾಂಗ್ರೆಸ್ ಪಕ್ಷದ ಗೆಲುವು, ಜನಪರವಾದಂಥ ಒಂದು ಜನಕಲ್ಯಾಣ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರೋದ್ರಿಂದ ಅವತ್ತಿನ ದಿವಸ ಸ್ವಾಭಿಮಾನಿ ಜನಕಲ್ಯಾಣ ಕಾರ್ಯಕ್ರಮವನ್ನು, ಸ್ವಾಭಿಮಾನಿ ಅಂದ್ರೆ ನೊಂದವರು, ಹಿಂದುಳಿದವರ ವರ್ಗದ ಸ್ವಾಭಿಮಾನಿ ಜನಕಲ್ಯಾಣ ಸಮಾವೇಶ ಹಾಸನದಲ್ಲಿ ಐದನೇ ತಾರೀಕು ನಡೀತಾ ಇದೆ. ನಾನು ತಾಲೂಕು ಮಟ್ಟದಲ್ಲಿ ಕೂಡ ನಮ್ಮ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಮತ್ತು ಜಿಲ್ಲೆಯ ಅಧ್ಯಕ್ಷರೊಳಗೊಂಡಂತೆ ಈ ಒಂದು ಸಮಾವೇಶಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಕೂಡ ಯಶಸ್ಸಿಗೆ ಕಾರಣೀಭೂತರಾಗಬೇಕಂತೇಳಿ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷದ ನಮ್ಮ ಅಭಿಮಾನಿಗಳು ಸಿದ್ದರಾಮಯ್ಯ ಸಾಹೇಬ್ರ ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರ ಎಲ್ಲ ನಮ್ಮ ಕಾರ್ಯಪಡೆ, ನಮ್ಮ ಕಾರ್ಯಕರ್ತರು, ಮುಖಂಡರುಗಳ ನೇತೃತ್ವದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಕ್ಕಮಗಳೂರಿಂದ ಎಲ್ಲ ಜಿಲ್ಲೆಯ ಜನರು ಕೂಡ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮಟ್ಟದಲ್ಲಿ ಬರಬೇಕಂತೇಳಿ ಕರೆಯನ್ನು ಕೊಡ್ತಾ ಇದ್ದೀನಿ, ಮನವಿಯನ್ನು ಮಾಡ್ತಾ ಇದ್ದೀನಿ.
ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಚಿಕ್ಕಮಗಳೂರು ಕೆಎಸ್ಆರ್ಟಿಸಿ ಡಿಸಿ ಮತ್ತು ಡಿಪೋ ಮ್ಯಾನೇಜರ್ ವಿರುದ್ಧ ಹಲವಾರು ಆರೋಪಗಳಿದ್ದು ಹಾಗೂ ನಾವು ಸಹ ಅನೇಕ ಸಮಸ್ಯೆಗಳನ್ನು ಕಣ್ಣೆದುರೇ ನೋಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಪ್ರಮುಖ ವಿಚಾರದ ಒಟ್ಟಿಗೆ ಇನ್ನೊಂದು ವಿಚಾರಕ್ಕೆ ನಾನು ಬೆಳಗ್ಗೆ ನಾವು ನಮ್ಮ ತಂಡ, ನಮ್ಮ ಗ್ಯಾರಂಟಿ ಪಡೆ ಅಂತ ನಾನು ಕರಿತೀನಿ. ಅಂದರೆ ನಾವೊಂದು ಆರ್ಮಿ ರೀತಿಯಲ್ಲಿ ಕೆಲಸ ಮಾಡಬೇಕು. ಇವತ್ತು ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಇವತ್ತು ಜಾರಿ ಮಾಡಿದೆ. ಅದರಲ್ಲಿ ಸರ್ ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡಿದೆ. ಕಳೆದ ಬಾರಿ ನಮ್ಮ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ ಬಂದಾಗ ಅನೇಕ ಭಾಗ್ಯಗಳನ್ನು ಜನರ ಪರವಾಗಿ, ಅದರಲ್ಲೂ ಮುಖ್ಯಮಂತ್ರಿಗಳು ಕೆಲವೇ ಗಂಟೆಗಳಲ್ಲಿ ಅವರು ಅನ್ನಭಾಗ್ಯವನ್ನು ಆ ಒಂದು ಫೈಲನ್ನು ಸಹಿ ಸಹಿ ಮಾಡೋದ್ರ ಮುಖಾಂತರ ಜಾರಿ ಮಾಡ್ತಾರೆ. ಹಸಿದವರ ಹೊಟ್ಟೆ ತುಂಬಿಸ್ತಕ್ಕಂಥ ಒಂದು ಕೆಲಸವನ್ನು ನಾವು ಬಹಳಷ್ಟು ಪ್ರಮುಖವಾಗಿ ಮಾಡ್ತಕ್ಕಂಥ ಒಂದು ನಿಷ್ಠೆ ಇದೆ ನಮ್ಮಲ್ಲಿ. ನಾವು ಬರೀ ರಾಜ್ಯ ಸರ್ಕಾರ ಅಲ್ಲ, ಕೇಂದ್ರದಲ್ಲಿ ನಮ್ಮ ಸರ್ಕಾರಗಳ ಬಂದಾಗಲೂ ಕೂಡ ಪ್ರತಿ ಸಲವೂ ಕೂಡ ಜನಪರವಾದಂಥ ಕಾರ್ಯಕ್ರಮಗಳು, ಗರೀಬಿ ಹಠಾವೋ ಇಂದ ಹಿಡಿದು ಇಂದಿರಾ ಗಾಂಧಿಯವರ ಒಂದು ಕಾರ್ಯಕ್ರಮದಿಂದ ಹಿಡಿದು ಇಪ್ಪತ್ತು ಅಂಶದ ಕಾರ್ಯಕ್ರಮದಿಂದ ಹಿಡಿದು ಪಂಚವಾರ್ಷಿಕ ಯೋಜನೆ ಒಳಗವರೆಗೂ ಕೂಡ ನೆಹರು ಅವರು ಇರ್ಬೋದು, ರಾಜೀವ್ ಗಾಂಧಿಯವರ ಕಾಲದಲ್ಲಿ ತಾಂತ್ರಿಕಕ್ಕೆ ಸಂಬಂಧಪಟ್ಟಂಗೆ ನಮ್ಮ ದೇಶದ ಅಭಿವೃದ್ಧಿ ಇರ್ಬೋದು, ಆದ ತದನಂತರ ಮನಮೋಹನ್ ಸಿಂಗ್ ಅವರು ಬಂದವರೆಗೂ ಕೂಡ ಸೋನಿಯಾ ಗಾಂಧಿ ಅವರ ಜೊತೆಯಲ್ಲಿ ಅವರು ಕೊಟ್ಟಂಥ ಅನೇಕ ಕಾರ್ಯಕ್ರಮಗಳು, ಅದರಲ್ಲೂ ಬಹಳ ಪ್ರಮುಖವಾಗಿ ಮಹಿಳಾ ಮೀಸಲಾತಿ ಫಿಫ್ಟಿ ಪರ್ಸೆಂಟ್ನ ರೈಸ್ ಮಾಡಿದರು, ಅಂದರೆ ಏರಿಸಿದ್ರು. ತರ್ಟಿ ತ್ರೀ ಪರ್ಸೆಂಟ್ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಎಪ್ಪತ್ತ್ಮೂರನೇ ತಿದ್ದುಪಡಿಯಲ್ಲಿ ಬಂದಂಥದ್ದು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಮುಖಾಂತರ ಮಹಿಳೆಯರಿಗೆ ಮೀಸಲಾತಿಯನ್ನು ಸ್ಥಳೀಯ ಸಂಸ್ಥೆಗಳಲ್ಲಿ ಕಲ್ಪಿಸ್ಕೊಡ್ತೀವಿ. ಇವತ್ತೇನಾದರೂ ನಾನು ಇವತ್ತು ನಿಮ್ಮ ಮುಂದೆ ನಾನು ಕೂತ್ಕೊಂಡು ಮಾತನಾಡ್ತೀನಿ ಅಂದರೆ ಆ ಮೀಸಲಾತಿಯ ಒಂದು ಅವಕಾಶದಿಂದ ಅನ್ನೋದನ್ನು ನಾನು ಹೇಳಲಿಕ್ಕೆ, ನಾನು ಪತ್ರಿಕಾ ಮಿತ್ರರಿಗೆ ಹೇಳಲಿಕ್ಕೆ ಇಚ್ಛಿಸ್ತೀನಿ. ನಾನು ಆವಾಗ ಜಿಲ್ಲಾ ಪಂಚಾಯತ್ ಅಧ್ಯ ಸದಸ್ಯರಾಗಿ, ಅಧ್ಯಕ್ಷರಾಗಿ ಮೈಸೂರಿನಲ್ಲಿ ಕೆಲಸ ಮಾಡಿದ ಒಂದು ಕಾರಣದಿಂದ ಇವತ್ತು ಒಂದು ಸ್ಟೇಟ್ ಮಿನಿಸ್ಟರ್ ರ್ಯಾಂಕ್ ಅಂದರೆ ಒಂದು ರಾಜ್ಯ ಮಂತ್ರಿಯ ಒಂದು ಒಂದು ಪದವಿಯನ್ನು ನೀಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನಾನು ಕೂಡ ನನ್ನ ತಂಡ, ಜಿಲ್ಲಾ ಮಟ್ಟದ ತಂಡದೊಟ್ಟಿಗೆ ಇವತ್ತು ಈ ಒಂದು ಜಿಲ್ಲೆಯಲ್ಲಿ ಜನರ ಸಮಸ್ಯೆಗಳಿಗೆ ದನಿಯಾಗ್ತಕ್ಕಂಥ ಕೆಲಸವನ್ನು ನಮ್ಮ ಆರ್ಮಿ ಅಂತ ಹೇಳಿದ್ರೆ ನಮ್ಮ ತಂಡ ಮಾಡಬೇಕಂತೇಳಿ ಈಗಾಗಲೇ ನಾವು ಸಾಕಷ್ಟು ವಿಚಾರಗಳನ್ನು ಸಭೆಯಲ್ಲಿ ಚರ್ಚೆ ಮಾಡಿದ್ವಿ. ಅದೇ ರೀತಿ ಇವತ್ತು ಫೀಲ್ಡ್ ವಿಸಿಟ್ಗೆ ಹೋದಾಗ ನಮ್ಮ ಸಾರಿಗೆ ಒಂದು ಏನಿದೆ ಶಕ್ತಿಯ ಕಾರ್ಯಕ್ರಮದ ಒಂದು ರೂಪುರೇಷೆಯನ್ನು ನಾವು ನೋಡಲಿಕ್ಕೆ ಹೋದಾಗ ಅನೇಕ ನಮ್ಮ ಛಾಯಾಗ್ರಾಹಕ ಮಿತ್ರರು, ಪತ್ರಿಕಾ ಮಿತ್ರರು ಬಂದಿದ್ರು ಅಲ್ಲಿ. ಅಲ್ಲಿ ನಾನು ಕೆಲವು ವಿಚಾರಗಳನ್ನು ಗಮನ ಸೆಳೆಯಲಿಕ್ಕೆ ಇಚ್ಛಿಸ್ತೀನಿ ಇವತ್ತು. ಒಂದು ಮೊದಲಿಗೆ ಕೆಲವು ಬಹಳ ಖುಷಿ ಕೊಡ್ತಕ್ಕಂಥ ವಿಚಾರಗಳನ್ನ ನೋಡಿದ್ವಿ, ಕೆಲವು ಬಹಳ ಮನಸ್ಸಿಗೆ ಬೇಜಾರು ಮಾಡ್ತಕ್ಕಂಥ ವಿಚಾರಗಳನ್ನು ಕೂಡ ಇವತ್ತು ನಾವು ಅಲ್ಲಿ ನೋಡಿದ್ವಿ ಆ ಸ್ಥಳದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಮಲ್ಲೇಶ್ ಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷರಾದ ಸಮೀರುಲ್ಲಾ ಶರೀಫ್, ಹೇಮಾವತಿ, ಜೇಮ್ಸ್, ಬಸವರಾಜ್ ಉಪಸ್ಥಿತರಿದ್ದರು.